ಎಲ್ರಿಗೂ ನಮಸ್ಕಾರ. ನಾನು ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರದಲ್ಲಿ ಹೇಳಬೇಕಂದ್ರೆ, ಇವತ್ತು ನಡೆದಂತಹ ಒಂದು ಘಟನೆ ಅಂದರೆ, ಟ್ರಾಫಿಕ್ ಇನ್ಸ್ಪೆಕ್ಟರು ಯಾವುದೋ ಒಂದು ವಾಹನವನ್ನು ತಡೆಯೋಕ್ಕೆ ಹೋಗಿ ಹಿಂದೆ ಬರ್ತಿರ್ತಕ್ಕಂತಹ ದ್ವಿಚಕ್ರ ವಾಹನದಲ್ಲಿ ಗಂಡ ಹೆಂಡತಿ ಒಂದು ಮೂರು ವರ್ಷದ ಮಗು ಬರ್ತಾ ಇರುತ್ತೆ. ಅಕಸ್ಮಾತಾಗಿ ಅವರು ಗಾಡಿ ಕಂಟ್ರೋಲ್ ಮಾಡೋಕ್ಕಾಗದೆ ಪೊಲೀಸರು ಮಾಡಿರೋಂಥ, ಟ್ರಾಫಿಕ್ ಇನ್ಸ್ಪೆಕ್ಟರ್ ಮಾಡಿರುವಂತಹ ಕೆಲಸ, ಒಂದು ಗಾಡಿ ತಡೆಯೋಕ್ಕೆ ಹೋಗಿ ಇನ್ನೊಂದು ಗಾಡಿ ವೇಗವಾಗಿ ಬರುವಾಗ ಕಂಟ್ರೋಲ್ ಮಾಡೋಕ್ಕಾಗದೆ ಕೆಳಗೆ ಬಿದ್ದಿರ್ತಾರೆ. ಹೀಗಾಗಿ ಆ ಮಗುವಿಗೆ ತಲೆಗೆ ತುಂಬಾ ಪೆಟ್ಟಾಗಿ ಸ್ಥಳದಲ್ಲಿ ಸಾವನ್ನಪ್ಪಿರುತ್ತೆ. ಅಂದರೆ ನಾವು ಯಾರನ್ನು ಹಿಡಿಬೇಕು, ಯಾರನ್ನು ನಾವು ನೋಡಬೇಕು? ಯಾರು ಗಾಡಿ ಓಡಿಸ್ತಿರುವಾಗ ಭಯ ಪಡ್ತಾರೆ ಪೊಲೀಸವ್ರನ್ನ ನೋಡಿ, ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲದೆ ಇರಬಹುದು, ಲೈಸೆನ್ಸ್ ಇಲ್ಲದೆ ಇರಬಹುದು, ಈ ಥರ ಒಂದು ಅನುಮಾನಕ್ಕೆ ಒಳಗಾಗಿ ವಾಕ ವಾಹನವನ್ನು ನಿಲ್ಲಿಸೋದು ಸಹಜ. ಹೀಗಿರುವಾಗ ಟ್ರಾಫಿಕ್ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ಪೊಲೀಸವರು ಬೇರೆ ಬೇರೆ ವಾಹನಗಳನ್ನು ಕೂಡ ಅವಮ ಮನ್ ಒಂಥರ ಅನುಮಾನದಿಂದಲೇ ನೋಡುವಂಥದ್ದು, ಅವ್ರುಗಳನ್ನು ನಿಲ್ಲಿಸೋ ಅಂಥದ್ದು, ಯಾರು ಸ್ಪೀಡಾಗಿ ಬರ್ತಾಯಿದ್ದಾರೋ ಅವ್ರು ತಪ್ಪು ಮಾಡ್ತಾಯಿದ್ದಾರೆ ಅಂತ ಇವರು ಗ್ರಹಿಕೆ ಮಾಡೋವಂಥದ್ದು, ಇಂಥದನ್ನೆಲ್ಲ ನೋಡ್ತಾ ವಾಹನಗಳನ್ನು ಅಡ್ಡಿ ಹಾಕುವಂಥದ್ದನ್ನು ಮಾಡ್ತಾರೆ. ಕೆಲವೊಂದು ಕಡೆ ಕೀಗಳನ್ನು ತೊಗೊಳ್ತಾರೆ ನಾವು ನೋಡಿರೋ ಪ್ರಕಾರ, ಹೆಲ್ಮೆಟ್ ಹಾಕಿಲ್ಲ ಅಂದರೆ, ಅಥವಾ ಓ ಇವರು ಭಯ ಪಡ್ತಾ ಇದ್ದಾರೆ ಅಂದರೆ ಇವ್ರ ಹತ್ರ ಏನೂ ಡಾಕ್ಯುಮೆಂಟ್ಸ್ ಇರಲ್ಲ, ಇವ್ರನ್ನ ಹಿಡಿದ್ರೆ ಒಂದು ಕೇಸ್ ಸಿಗುತ್ತೆ ಅಥವಾ ಏನಾದರೂ ಸಿಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಏನು ಮಾಡ್ತಾರೆ, ವಾಹನಗಳನ್ನು ತಡೆಯೋ ಸಮಯದಲ್ಲಿ ಭರದಲ್ಲಿ ಬೇರೆ ವಾಹನಗಳಿಗೂ ಅಡ್ಡಿ ಆಗುವ ಹಾಗೆ ಹೋಗಿ ಅಡ್ಡ ನಿಂತ್ಕೊಳ್ಳೋದು, ಇಲ್ಲ ಆ ಕಡೆಯಿಂದ ಬಂದು ಹಿಡಿಯೋದು ಅಥವಾ ಕಾಯ್ತಾ ಇರೋದು, ಈ ರೀತಿ ಭಯ ಪಡಿಸೋದ್ರಿಂದ ಡ್ರೈವಿಂಗ್ ಮಾಡೋರಿಗೆ ತುಂಬಾ ತೊಂದರೆ ಆಗ್ತಾಯಿದೆ. ಈ ಒಂದು ವಿಚಾರದಲ್ಲೇ ಕರೋನಾ ಅಂತ ಮಹಾಮಾರಿ ಬಂದು ಹೋದ ಕ್ಷಣ ಯಾವ ಗಾಡಿಗಳನ್ನು ಹಿಡಿಬಾರ್ದು, ಈ ರೀತಿ ಆಕ್ಸಿಡೆಂಟ್ಗಳು, ಈ ರೀತಿ ಸಮಸ್ಯೆಗಳಾಗ್ತವೆ ಅನ್ನೋದು ಕಾಲ ಕಾಲಕ್ಕೆ ಸಮಾಜದಲ್ಲಿ ಒಂದು ವಾಹನ ಸಂಚಾರಕ್ಕೆ ತೊಂದರೆ ಆಗ್ತಾಯಿದೆ ಅಂತ ಕಾನೂನಲ್ಲಿ ಹೇಳ್ತಾರೆ. ಗಾಡಿ ಹಿಡಿಯೋ ಹಾಗಿಲ್ಲ, ನೀವು ಕ್ಯಾಮ್ರಾದಲ್ಲಿ ಮಾತ್ರ ಫೋಟೋ ಹೊಡ್ಕೊಂಡು ಅವ್ರ ಮನೆಗೆ ನೋಟಿಸನ್ನು ಕೊಟ್ಟು ಅಲ್ಲಿ ದೂರು ಡೈರೆಕ್ಟಾಗಿ ಹೋಗುತ್ತೆ ಅಂತ ಕಾನೂನಿದ್ದರೂ ಕೂಡ ವಾಹನವನ್ನು ನಿಲ್ಲಿಸುವಂಥ ಕೆಲಸ ಮಾಡ್ತಾರೆ. ಯಾರು ತ್ರಿಬಲ್ ರೈಡಿಂಗ್ ಹೋಗ್ತಾರೆ, ಯಾರು ವೀಲಿಂಗ್ ಮಾಡ್ತಾರೆ, ಅಥವಾ ಯಾರು ಅಸಭ್ಯ ವರ್ತನೆಯನ್ನು ನಡೆಸ್ತಾ ಫೋನ್ಗಳಲ್ಲಿ ಮಾತಾಡ್ತಾ ಒಂದು ಚಾಲನೆಗೆ ಬೆಲೆ ಕೊಡದೆ ಈ ರೀತಿ ವರ್ತನೆ ಮಾಡ್ತಾರೋ ಅಂಥವ್ರನ್ನ ಮಾತ್ರ ಹಿಡಿಯುವಂಥ ಕೆಲಸ ಮಾಡಬೇಕು. ಆದರೆ ಯಾವುದೋ ಒಂದು ಗಾಡಿನ ಹಿಡಿಯೋಕೆ ಹೋಗಿ ಇನ್ನೊಂದು ಗಾಡಿಗೆ ತೊಂದರೆ ಆದಾಗ ಅವರು ಸ್ಪೀಡಾಗಿ ಬರ್ತಿರ್ತಾರೆ, ರೈಟಿಗೆ ಹೋಗಬೇಕು, ಲೆಫ್ಟಿಗೆ ಹೋಗಬೇಕು. ಕ್ರಮೇಣ ವಾಹನಗಳು ಹೀಗೇ ಚಾಲನೆ ಮಾಡ್ತಿರುವಾಗ ಯಾರ್ಯಾರು ಎಲ್ಲೆಲ್ಲಿಗೆ ಹೋಗಬೇಕೋ ಹಾಗೆ ಅವ್ರ ಮೈಂಡ್ಸೆಟ್ ಇರ್ತದೆ. ಈಗ ಬಲಕ್ಕೆ ಹೋಗೋನು ಎಡಕ್ಕೆ ಬಂದಾಗ, ಎಡಕ್ಕೆ ಹೋಗ್ಬೇಕಾಗಿರೋನು ಬಲಕ್ಕೆ ಹೋಗಬೇಕಾಗಿರೋ ಆವಾಗ ಇದೇನಾದರೂ ಆಸುಪಾಸಿನಲ್ಲಿ ಅದಲು ಬದಲು ಆದರೆ ಎಷ್ಟು ಸಮಸ್ಯೆಗಳಾಗ್ತವೆ, ಪ್ರಾಣಗಳೇ ಹೋಗ್ತವೆ ನೋಡಿ. ಅದೇ ರೀತಿ ಒಂದು ಮೂರು ವರ್ಷದ ಮಗು ಗಾಡಿಯಿಂದ ಕೆಳಗೆ ಬಿದ್ದು ತಾಯಿಗೂ ಗಾಯ ಆಗುತ್ತೆ, ತಂದೆಗೂ ಗಾಯ ಆಗುತ್ತೆ. ಆದರೆ ಮಗು ವಿಪರ್ಯಾಸ ಅಂದರೆ ಅಲ್ಲೇ ಸಾವನ್ನಪ್ಪುತ್ತೆ.
ಚಿಕ್ಕ ಮಗು ಆನ್ the ಸ್ಪೀಡ್ಗೆ ಕೆಳಗಡೆ ಬಿದ್ದು ತಲೆ ಹೊಡ್ಕೊಂಡು ಮೆದುಳಿಗೆ ಏಟಾಗಿ ಭಾರತ ಲೋಕಕ್ಕೆ ಹೋದಾಗ ಮತ್ತೆ ಮಗುನ ನೀವು ಕೊಡೋಕ್ಕಾಗತ್ತಾ? ಅದು ಯಾರೇ ಆಗಿರಲಿ ಪ್ರಾಣವನ್ನು ಕೊಡೋಕ್ಕಾಗತ್ತಾ? ನಾವು ಹೇಳ್ತೀವಿ ಸ್ಪೀಡಾಗಿ ಬರಬಾರ್ದು, ತುಂಬ ಫಾಸ್ಟಾಗಿ ಹೋಗಬಾರ್ದು, ಮತ್ತು ಆರೋ ಮಾರ್ಕ್ಗಳನ್ನ ನೋಡ್ಕೋಬೇಕು, ಸಂಚಾರಿ ನಿಯಮಗಳನ್ನ ಪಾಲಿಸಬೇಕು ಅಂತ. ಆದರೆ ಪೊಲೀಸವರೇ ಅಡ್ಡ ಬಂದು ಈ ರೀತಿ ಬೇರೆ ವಾಹನವನ್ನು ತಡೆಯೋಕ್ಕೋಗಿ ಹಿಂದೆ ಬರ್ತಿರ್ತಕ್ಕಂಥ ವಾಹನಕ್ಕೆ ತೊಂದರೆ ಆಗಿ ಈ ಥರ ಪ್ರಾಣಹಾನಿ ಆದಾಗ ಯಾರು ಇದಕ್ಕೆಲ್ಲ ಉತ್ತರ ಕೊಡ್ತಾರೆ? ದಯಮಾಡಿ ಇನ್ನಾದರೂ ಎಚ್ಚೆತ್ಕೊಂಡು ಒಂದು ವಾಹನವನ್ನು ತಡಿಬೇಕಾದ್ರೆ ನೀವು ಫೋಟೋ ಹೊಡ್ಕೊಳ್ಳಿ. ಅವ್ರು ಎಲ್ಲೂ ಹೋಗಲ್ಲ, ಗಾಡಿ ನಂಬರ್ ಇರೋದ್ರಿಂದ ಅವ್ರ ವಿಳಾಸ ಸಿಕ್ಕತ್ತೆ, ಅವರೂ ಸಿಗ್ತಾರೆ. ಆ ಕೆಲಸನ ನೀವೇ ಮಾಡಬೇಕಾಗಿರೋದು ತನಿಖೆನ. ಸ್ಪಾಟಲ್ಲಿ ಹಿಡಿದು ನಿಮಗೇನು ಬಹುಮಾನ ಕೊಡಲ್ಲ, ಅವ್ರಿಗೇನು ಪನಿಷ್ಮೆಂಟು ಕೊಡಲ್ಲ. ಹಾಗಾಗಿ ಈ ಒಂದು ತಪ್ಪನ್ನು ಮಾಡದೆ, ವಾಹನಗಳಿಗೆ ತೊಂದರೆ ಕೊಡದೆ, ರಸ್ತೆ ಮಧ್ಯದಲ್ಲಿ ಬಂದ್ಬಿಟ್ಟು ಕೈ ಅಡ್ಡ ಹಾಕದೆ, ಅವ್ರಿಗೆ ಹೆದರಿಸುವಂಥ ಕೆಲಸಗಳನ್ನ ಮಾಡದೆ, ದಯಮಾಡಿ ನಿಮ್ಮ ಕೆಲಸ ಏನಿದೆ ಅದನ್ನು ನೀವು ಮಾಡಿ. ನಿಮಗೆ ಬಾಡಿ ಕ್ಯಾಮ್ರಾ ಕೊಟ್ಟಿದ್ದಾರೆ, ಫೋಟೋ ಹೊಡಿಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಹಿಂದೆಯಿಂದಾದರೂ ಹೊಡೆದ್ರೆ ನಂಬರ್ ಸಿಕ್ಕತ್ತೆ. ಸೊ ಹಾಗಾಗಿ ಆ ನಂಬರ್ನ ತೊಗೊಂಡು ನೀವು ವಿಳಾಸವನ್ನು ತೊಗೊಂಡು ಅವ್ರ ಮನೆಗೆ ನೋಟಿಸ್ ಕೊಡುವಂಥ ಕೆಲಸ ನೀವು ಮಾಡಿ. ರಸ್ತೆಯಲ್ಲಿ ಹಿಡಿಯುವಂಥ ಕೆಲಸ ದಯಮಾಡಿ ಮಾಡೋಕ್ಕೆ ಹೋಗಬೇಡಿ. ಅಥವಾ ಇದೇ ಥರದ ವಯಸ್ಕರು ಬರ್ತಿರ್ತಾರೆ, ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ಗಳು ಫಾಸ್ಟಾಗಿ ಬರ್ತಿರ್ತಾರೆ, ಬೇಗ ಹೋಗಬೇಕು, ಸಮಯದ ಅಭಾವ, ಕೆಲ್ಸಕ್ಕೆ ಹೋಗೋರು ಬರ್ತಿರ್ತಾರೆ, ಇವ್ರು ಎಲ್ಲರಿಗೂ ಕೂಡ ಸಮಸ್ಯೆ ಆಗುತ್ತೆ. ಲೇಟಾಗಿ ಹೋದರೆ ಬಹುಶಃ ಬೈಸ್ಕೊಂಡು ಒಳಗಡೆ ಹೋಗ್ಬೋದು, ಪ್ರಾಣನೇ ಹೋದರೆ ಮತ್ತೆ ಬರೋಕ್ಕೆ ಸಾಧ್ಯನೇ ಇಲ್ಲ. ದಯಮಾಡಿ, ಪ್ರಾಣ ತುಂಬ ಅತ್ಯ ಅಮೂಲ್ಯವಾದದ್ದು. ರಕ್ತ ಎಷ್ಟು ಮುಖ್ಯನೋ ಪ್ರಾಣ ಕೂಡ ಅಷ್ಟೇ ಮುಖ್ಯ. ನೀವೇ ಹೇಳ್ತೀರ ರಕ್ತದಾನ ಮಾಡಿ ಅಂತ, ಅದೇ ಥರ ನಿಮ್ಮ ಕೈಯಾರೆ ರಕ್ತ ಹಾನಿ ಆಗೋದ್ರ ಜೊತೆಗೆ ಪ್ರಾಣ ಕೂಡ ಹೋಗುತ್ತೆ. ದಯಮಾಡಿ ಪೊಲೀಸ್ ಇಲಾಖೆ ಇದೊಂದು ಬಿಗಿ ಬಂದೋಬಸ್ತ್ ಮಾಡಿಕೊಂಡು ಸಂಚಾರಿ ನಿಯಮಗಳಿಗೆ ಉಲ್ಲಂಘನೆ ಮಾಡದೆ ಸಂಚರಿಸ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ನೀವು ಬೆಂಬಲವನ್ನು ಕೊಡುವಂಥ ಕೆಲಸ ಮಾಡಿ, ತೊಂದರೆ ಕೊಡುವಂಥ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಈ ಸಾಮಾಜಿಕ ಸಂವಾದದಲ್ಲಿ ಟ್ರಾಫಿಕ್ಕಿಂದ ಅಂತಹ ಅನಾಹುತ ಮೂರು ವರ್ಷದ ಮಗುವನ್ನು ನಾವು ಕಳ್ಕೊಂಡಿದ್ದೇವೆ. ಆ ಮಗು ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಪೇರೆಂಟ್ಸ್ಗಳಿಗೆ ತಡ್ಕೊಳ್ಳೋ ಶಕ್ತಿ ಆ ದೇವರು ಕೊಡಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ನಮಸ್ಕಾರ.